ಹೆಲೋ ವಾರಿಯರ್ಸ್ ವೆಲ್ಕಮ್ ಟು ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ತಿಲಕ್ವಾಡಿ ನಂಬರ್ ಒನ್ ಕೋಚಿಂಗ್ ಕ್ಲಾಸ್ ಫಾರ್ ಎಸ್ ಎಸ್ ಸಿ ಬ್ಯಾಂಕಿಂಗ್ ಆರ್ ಆರ್ ಬಿ ಓಕೆ ರೈಲ್ವೆಗೋಸ್ಕರ ನಂಬರ್ ಒನ್ ಕೋಚಿಂಗ್ ಕ್ಲಾಸ್ ಸೊ ಇವತ್ತು ಎಸ್ ಎಸ್ ಸಿ ಜಿ ಡಿ ಟ್ವೆಂಟಿ ಟ್ವೆಂಟಿ ಫೈವ್ದವರು ತುಂಬ ತುಂಬ ಅಭ್ಯರ್ಥಿಗಳು ಇವಾಗ ಎಕ್ಸಾಮ್ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ ಸೊ ಆಲ್ರೆಡಿ ಡೇಟ್ ಅನೌನ್ಸ್ಮೆಂಟ್ ಆಗಿತ್ತು ನಾನು ಕೂಡ ವಿಡಿಯೋ ಮಾಡಿ ಹೇಳಿದ್ದೆ ನಿಮಗೆ ಸೊ ಡಿಸೆಂಬರ್ ಅರೌಂಡ್ ಇದೇ ವೀಕಲ್ಲಿ ಬರಬೇಕಾಗಿತ್ತು ರಿಸಲ್ಟ್ ಸೊ ಏನಾಯ್ತು ಆ್ಯಕ್ಚುಲಿ ಏನು ಮಾಡಿದ್ರು ರೀ ಮೆಡಿಕಲ್ ಹಾಕಿಬಿಟ್ರು ಜಾರ್ಖಂಡ್ ಪ್ರಯಾಗ್ರಾಜ್ ಸುಮಾರು ಸಿ ಆರ್ ಪಿ ಎಫ್ ಸೆಂಟರ್ದಲ್ಲಿ ಅವರು ರೀ ಮೆಡಿಕಲ್ಗೋಸ್ಕರ ಬೇರೆ ಬೇರೆ ರಾಜ್ಯದಲ್ಲೂ ಹುಡುಗರು ಕೂಡ ಕರೆದಿದ್ದಾರೆ ಒಂದೇ ಕಡೆ ಇವರು ರೀ ಮೆಡಿಕಲ್ಗೋಸ್ಕರ ಅಂತ ಮತ್ತೆ ಎಲ್ಲ ರೀ ಮೆಡಿಕಲ್ ಎಲ್ಲ ಆ್ಯಕ್ಚುಲಿ ಅದು ಮೊದಲು ಏನು ಮಾಡಿದ್ರು ಮೆಡಿಕಲ್ ಅನ್ನೆಲ್ಲ ಕ್ಯಾನ್ಸಲ್ ಮಾಡಿ ಮತ್ತೆ ರೀ ಎಕ್ಸ್ ಮತ್ತೆ ಮೆಡಿಕಲ್ಗೋಸ್ಕರ ಮತ್ತೆ ಕರೆದ್ರು ಅವರು ಓಕೆ ಸೊ ಇವತ್ತಿನ ದಿನ ಎಲ್ಲ ಮೆಡಿಕಲ್ಗಳು ಇವತ್ತಿನ ದಿನ ಸಂಪೂರ್ಣ ಮುಗ್ದಿದೆ ಆದರೆ ಇವಾಗ ಮೆಡಿಕಲ್ ಮುಗ್ದಿದೆ ಇನ್ನು ಇದರಲ್ಲಿ ಯಾರು ಜನ ಮತ್ತೆ ರೀ ಮೆಡಿಕಲ್ಗೋಸ್ಕರ ಬಂದಿರ್ತಾರಲ್ಲ ಅವ್ರದ್ದು ಇನ್ನೊಂದು ಮೂರನೇ ತಾರೀಕು ನಾಲ್ಕನೇ ತಾರೀಕು ತನಕ ರೀಮೆಡಿಕಲ್ ಮೆಡಿಕಲ್ ಇನ್ನು ನಡೀತಾ ಇದೆ ಸೊ ನೆನಪಿಟ್ಕೋರಿ ಈ ಜನವರಿ ನಾಲ್ಕು ತನಕ ಮೂರನೇ ತಾರೀಕು ತನಕ ಇನ್ನೊಂದು ಎರಡು ಮೂರು ದಿವಸ ರೀ ಮೆಡಿಕಲ್ ಆಗ್ತಾವೆ ಸೊ ಮೆಡಿಕಲ್ ಮಾತ್ರ ಇವತ್ತು ಎಲ್ಲಾರದು ಸಂಪೂರ್ಣವಾಗಿ ಮುಗಿದೈತಿ ಸೊ ಎಲ್ಲಾರು ಜಾಯ್ನ್ ಆಗ್ರಿ ಸೊ ಇಂಪಾರ್ಟೆಂಟ್ ಇವಾಗ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ ಸೊ ಎಕ್ಸಾಕ್ಟ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವಾಗ ರಿಸಲ್ಟ್ ಬರುತ್ತಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು ಓಕೆ ಸೊ ನೋಡ್ರಿ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ ಸೊ ಟ್ರೈನಿಂಗ್ ಎಸ್ ಎಸ್ ಸಿ ಉದ್ಯೋಗ ಮೇಲೆ ಉದ್ಯೋಗ ಮೇಲ ಅಂದರೆ ಅವರು ಗೌರ್ಮೆಂಟ್ ವತಿಯಿಂದ ನರೇಂದ್ರ ಮೋದಿಯವರು ಗೋರ್ಮೆಂಟ್ ವತಿಯಿಂದ ಒಂದು ಸ್ಕೀಮ್ ಇದೆ ಆ ಸ್ಕೀಮ್ ಪ್ರಕಾರ ಪ್ರತಿಯೊಂದು ಡಿಪಾರ್ಟ್ಮೆಂಟ್ದವರು ಈಗ ಯಾವ್ಯಾವ ಪೋಸ್ಟ್ ಇದ್ದಾವೆ ಸಿ ಆರ್ ಪಿ ಎಫ್ ಸಿ ಆರ್ ಎಸ್ ಎಫ್ ಯಾವ್ಯಾವ ಫೋರ್ಸ್ಗಳಿದ್ದಾವೆ ಒಂದು ಉದ್ಯೋಗ ಮೇಲೆ ಕಂಡಕ್ಟ್ ಮಾಡ್ತಾರೆ ಪ್ರತಿ ವರ್ಷ ಎಂಡದಲ್ಲಿ ಆ ಎಂಡದಲ್ಲಿ ಅವರು ಹೋದ ವರ್ಷ ಎಷ್ಟು ಉದ್ಯೋಗ ಕೊಟ್ಟಿದ್ದರು ಮತ್ತು ಈ ವರ್ಷ ಎಷ್ಟು ಕೊಟ್ಟಿದ್ದೀವಿ ಅನ್ಕೊಂಡು ಅವ್ರು ಹೇಳ್ತಾರೆ ಮತ್ತು ಜಾಯ್ನಿಂಗ್ ಲೆಟರ್ಸ್ಗಳು ಕೊಡ್ತಾರೆ ಉದ್ಯೋಗ ಮೇಳದಲ್ಲಿ ಸೊ ಅವ್ರಿಗೆ ಈ ವರ್ಷದ ಎಲ್ಲ ರಿಕ್ರೂಟ್ಮೆಂಟ್ ಏನೇನಿದೆ ಅಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಏನಿದೆ ಅಲ್ಲ ಸೊ ಅದು ಕಂಪ್ಲೀಟಾಗಿ ಮುಗಿಸುವಂಥ ಪ್ಲ್ಯಾನ್ ಇರ್ತೈತಿ ಸೊ ಆ ಉದ್ಯೋಗ ಮೇಲೆ ಸಂಪೂರ್ಣವಾಗಿ ಕಂಡಕ್ಟ್ ಕಂಡಕ್ಟ್ ಮಾಡಲೇಬೇಕು ಅವರು ಓಕೆ ಸೊ ಇವಾಗ ರೀ ಮೆಡಿಕಲ್ ಆಯ್ತು ಅನ್ಗೋಸ್ಕರ ಅದು ಇವಾಗ ಉದ್ಯೋಗ ಮೇಲಾನು ಏನೂ ಆಗಲಿಲ್ಲ ಇವಾಗ ಹುಡುಗೋರ್ದು ಸೊ ಇದೆಲ್ಲ ನಿಮ್ಮ ಸೆಂಟ್ರ್ ಹೇಳಿದ್ದೆ ನಾನು ಬೆಂಗಳೂರದಲ್ಲಿ ಆಗುತ್ತೆ ನಮ್ಮ ಕರ್ನಾಟಕದ ಸಿ ಐ ಎಸ್ ಎಫ್ ದವ್ರು ಟ್ರೈನಿಂಗ್ ಕ್ಯಾಲೆಂಡರ್ ಆಲ್ರೆಡಿ ಬಿಟ್ಟಿದ್ದಾರೆ ಸಿ ಐ ಎಸ್ ದ ಸಿ ಆರ್ ಪಿ ಎಫ್ ದ್ ನೋಡಿದ್ದೀವಿ ಜನವರಿ ದಲ್ಲಿ ಸ್ಟಾರ್ಟ್ ಆಗಬೇಕಾಗಿತ್ತು ಸಿ ಐ ಎಸ್ ಎಫ್ ಟ್ರೈನಿಂಗ್ ಇಪ್ಪತ್ತನೇ ತಾರೀಕಿಂದ ಸಿ ಆರ್ ಪಿ ಎಫ್ದು ನೋಡಿದ್ದೀವಿ ಓಕೆ ಸೊ ಮಾರ್ಚ್ ದಿಂದ ಸ್ಟಾರ್ಟ್ ಆಗಬೇಕಾಗಿದೆ ಅವ್ರು ಒಂದು ತಿಂಗಳು ಮುಂಚೆನೇ ಕರೀತಾರೆ ಎಸ್ ಎಸ್ ಪಿದವ್ರು ಆಲ್ರೆಡಿ ಹೇಳಿದ್ರ ಕಿ ಜನವರಿಯಲ್ಲಿ ಅವರೇ ಟ್ರೈನಿಂಗ್ ಸ್ಟಾರ್ಟ್ ಆಗ್ತೈತಿ ಫೋರ್ ಹಂಡ್ರೆಡ್ ಕಾನ್ಸ್ಟೇಬಲ್ ಜಿ ಡಿ ಫೈನ್ ಸೊ ನೀವು ನೋಡ್ಬೋದು ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿ ಆಲ್ರೆಡಿ ಕೊಟ್ಟಿದ್ದೀನಿ ಫೈನ್ ಸೊ ಇವಾಗ ನಾವು ಏನು ಹೇಳಿದ್ದು ರಿಸಲ್ಟ್ ಬರಬೇಕಾಗಿತ್ತು ರೀಮೆಡಿಕಲ್ ಇವಾಗ ಮೆಡಿಕಲ್ ಮುಗ್ದಿದೆ ಮತ್ತೆ ಎಲ್ಲರದು ರೀ ಮೆಡಿಕಲ್ ಯಾರ್ಯಾರು ಕಂಡಕ್ಟ್ ಮಾಡಿದ್ರು ಅವ್ರು ಮೆಡಿಕಲ್ ಮುಗ್ದಿದೆ ಇವಾಗ ಇನ್ನೊಂದು ಎರಡು ಮೂರು ದಿನ ಓಕೆ ಸೊ ಮೂರನೇ ತಾರೀಕು ಎರಡನೇ ಮೂರನೇ ತಾರೀಕು ತನಕ ರೀ ಮೆಡಿಕಲ್ಸ್ ತಗೋತಾರೆ ರೀ ಮೆಡಿಕಲ್ ಆದ ನಂತರ ಇವ್ರ ರಿಸಲ್ಟ್ ರೆಡಿ ಮಾಡ್ಕೊಂಡು ಎಸ್ ಸಿ ಕಲಿಸ್ಬೇಕು ಎಸ್ ಎಸ್ ಸಿ ಬೋರ್ಡ್ದವ್ರು ಕಲಿಸ್ತಾರೆ ಸೊ ಅದನ್ನ ಕಲಿಸ್ಬೇಕಾದ್ರೆ ಒಂದು ಎರಡು ದಿನ ಅನ್ಕೋರ್ನು ಒಂದು ಐದನೇ ತಾರೀಕು ಆರನೇ ತಾರೀಕು ತನಕ ನಡು ಸಂಡೆ ಬರುತ್ತೆ ನಾಲ್ಕಿಗೆ ಸೊ ನಾವು ಹೇಳ್ಬೋದು ಇವಾಗ ನಾಲ್ಕನೇ ತಾರೀಕು ತನಕ ರೀ ಮೆಡಿಕಲ್ ಆಗುತ್ತೆ ಫೈನ್ ಸೊ ರೀ ಮೆಡಿಕಲ್ ಆಗ್ತೈತಿ ಇವಾಗ ಪ್ರಯಾಗ್ರಾಜ್ ಜಾರ್ಖಂಡದವ್ರದ್ದು ರೀ ಮೆಡಿಕಲ್ ಇತ್ತು ಅವ್ರದ್ದು ಅಷ್ಟೇ ಅಲ್ಲ ಬೇರೆ ಬೇರೆ ಸ್ಟೇಟದಿಂದಾನು ರೀಮೆಡಿಕಲ್ ಮಾಡಿದ್ರು ಸೊ ಫೋರ್ತ್ ತನಕ ರೀ ಮೆಡಿಕಲ್ ಆದರೆ ಇನ್ನು ಎರಡು ದಿನ ಅವ್ರ್ಗೆ ಏನು ಮಾಡ್ತಾರೆ ಎಸ್ ಎಸ್ಸಿದವ್ರು ಕಳಿಸ್ಬೇಕಾದ್ರೇನು ಸೆವೆಂತ್ ತನಕ ಅನ್ಕೋರಿ ಒಂದು ಮೂರು ದಿನ ತಗೋತೀನಿ ನಾಲ್ಕನೇ ಸಂಡೇ ಇದೆ ಸೊ ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಏನು ಮಾಡ್ತಾರೆ ಅವ್ರೆ ಎಸ್ ಎಸ್ಸಿಗೆ ಕಳಿಸ್ತಾರೆ ರಿಸಲ್ಟ್ ಆಲ್ಮೋಸ್ಟ್ ಎಲ್ಲ ಬೇರೆ ಕಡೆ ಸೆಂಟರ್ ಯಾರ್ಯಾರ್ದಾಗಿದೆ ಆಗಿದೆ ಆಲ್ರೆಡಿ ಅವ್ರು ಕಲಸಿರ್ದಾರೆ ಎಲ್ಲೆಲ್ಲಿ ರೀಕಟೆಕ್ಟ್ ಮಾಡಬೇಕಾಗಿತ್ತು ಅವ್ರದ್ದು ಅಷ್ಟೇ ಮತ್ತೆ ಮಾಡಿಬಿಟ್ಟಿದ್ದಾರೆ ಇವಾಗ ಮಾಡಿದ ನಂತರ ರೀ ಮೆಡಿಕಲ್ ಅವ್ರದ್ದು ಏನು ಇವಾಗ ಆಗಿರ್ದವ್ರದ್ದು ಆಲ್ಮೋಸ್ಟ್ ಏನಾಗಿದೆ ಅಂದರೆ ಹೋದ್ ಸರ್ತಿ ಯಾರ್ಯಾರು ಫಿಟ್ ಆಗಿದ್ದಾರೆ ಎಲ್ಲರೂ ಆಲ್ಮೋಸ್ಟ್ ಫಿಟ್ ಆಗಿದ್ದಾರೆ ಫೈನ್ ಮತ್ತು ಯಾರ್ಯಾರ್ದು ಅನ್ಫಿಟ್ ಇದ್ರು ಲಾಸ್ಟ್ ಟೈಮ್ ಅವರು ಕೂಡ ಒಂದು ಸ್ವಲ್ಪ ಸ್ವಲ್ಪ ಕೇಳಿ ಬರ್ತಾ ಇದ್ದಕ್ಕೆ ಅವರು ಒಂಥದ್ರಲ್ಲೂ ಕೂಡ ಅವರು ಅವರು ಫಿಟ್ ಆಗಿದ್ದಾರೆ ಬಹಳಷ್ಟು ಜನ ಒಂದು ಇದನ್ನು ಹೇಳಿದ್ದಾರೆ ಕಿ ಎಲ್ಲಿ ಹೋದ್ ಸರ್ತಿ ಫಿಟ್ ಆಗಿದ್ರು ಅವ್ರು ಅನ್ಫಿಟ್ಸ್ ಕೂಡ ಆಗಿದ್ದಾರೆ ಸೊ ಎಲ್ಲ ಆಗಿರುವಂಥ ಸಾಧ್ಯತೆ ಇದೆ ಇಲ್ಲಿ ಫೈನ್ ಸೊ ಅವ್ರದ್ದು ಇವಾಗ ರೀಮೆಡಿಕಲ್ ಆಗ್ತೈತಿ ಇನ್ನೊಂದು ಮೂರ್ನಾಲ್ಕು ದಿನ ಅದಾದ ನಂತರ ಅವ್ರು ಡಾಕ್ಯುಮೆಂಟ್ಸ್ ಎಸ್ ಎಸ್ಸಿದವರು ಕಲಿಸ್ತಾರೆ ಇವಾಗ ಅದೊಂದು ಎಸ್ ಎಸ್ ಇದ್ದವ್ರು ಬರೋದು ಕೂಡಲೇನು ಅಪ್ಲೋಡ್ ಮಾಡೋಕ್ಕಾಗಲ್ಲ ಅವ್ರು ಒಂದು ಎರಡು ದಿನ ಟೈಮ್ ತಗೋತಾರೆ ಅಪ್ಲೋಡ್ ಮಾಡಬೇಕಂತ ರಿಸಲ್ಟ್ ಸೊ ಖಂಡಿತವಾಗ್ಲಿ ಸೆವೆಂತ್ ಜನವರಿ ತನಕ ಮಾತ್ರ ರಿಸಲ್ಟ್ ಬರೋ ಚಾನ್ಸ್ ಕಡಿಮೆ ಇದೆ ಓಕೆ ಸೊ ಏನಾದರೂ ರಿಸಲ್ಟ್ ಬರಬೇಕಾದರೆ ಸೊ ನೋಡ್ರಿ ಅವರು ಮೆಡಿಕಲ್ ಮಾತ್ರ ಆಲ್ರೆಡಿ ಮುಗಿದಿದೆ ಇವಾಗ ಏನಾಗಿತ್ತು ಇವ್ರದ್ದು ರೀ ಮೆಡಿಕಲ್ದವ್ರು ಯಾರ್ಯಾರು ಮತ್ತೆ ರೀ ಮೆಡಿಕಲ್ ಮಾಡಿದ್ರಲ್ಲ ಅವ್ರದ್ದು ಅಷ್ಟೇ ಇತ್ತು ಸೊ ರಿಸಲ್ಟ್ ಆಲ್ಮೋಸ್ಟ್ ರೆಡಿ ಇದೆ ಇವಾಗಿಂದ ಡೇಟಾ ಏನಿದೆ ಅಪ್ಡೇಟ್ ಅಷ್ಟೇ ಮಾಡಬೇಕು ಅವರು ಸೊ ನಮ್ಗೆ ಗೊತ್ತಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬರೀ ಹದಿಮೂರು ದಿನದಾಗ ರಿಸಲ್ಟ್ ಕೊಟ್ಟಿದ್ದರು ಮೆಡಿಕಲ್ ಆದ ನಂತರ ಓಕೆ ಇಲ್ಲಿ ಒಂದು ತಿಂಗಳು ಟೈಮ್ ತಗೊಂಡಿದ್ರು ಬಟ್ ಇವಾಗ ಆಲ್ರೆಡಿ ಮೆಡಿಕಲ್ ಡೇಟ್ಗಳು ಏನಾಗಿದ್ದಾವೆ ಬೇರೆ ಫೋರ್ಸಸ್ಗಳು ಸಿ ಎ ಪಿ ಎಫ್ ಎಲ್ಲ ಆರ್ಮ್ಡ್ ಫೋರ್ಸಸ್ಗಳು ಡೇಟ್ಸ್ಗಳು ಕೊಟ್ಟಿದ್ದಾರೆ ಯಾವ ಡೇಟ್ಸ್ ಜನವರಿದಿಂದ ಟ್ರೈನಿಂಗ್ ಸ್ಟಾರ್ಟ್ ಮಾಡಲೇಬೇಕಂದ್ರೆ ಮಾಡಲೇಬೇಕಾಗುತ್ತೆ ಆ ಕ್ಯಾಲೆಂಡರ್ ಅವ್ರು ಚೇಂಜ್ ಮಾಡೋಕೆ ಸಾಧ್ಯನೇ ಇಲ್ಲ ಚೇಂಜ್ ಮಾಡಬೇಕಾದ್ರೆ ಜಾಸ್ತಿ ಅಂದರೆ ದಿನ ಎರಡು ದಿನ ಒಂದು ಮೂರ್ನಾಲ್ಕು ದಿನ ಹಿಂದೆ ಮುಂದೆ ಮಾಡ್ಬೋದು ಅದಕ್ಕಿಂತ ಜಾಸ್ತಿ ಚೇಂಜ್ ಆಗೋಕೆ ಸಾಧ್ಯ ಇಲ್ಲ ಸೊ ರಿಸಲ್ಟ್ ಮಾತ್ರ ಡೆಫಿನೆಟ್ಲಿ ಇವ್ರು ಜನವರಿದಲ್ಲಿ ಕೊಡಲೇಬೇಕು ಅದು ಯಾವಾಗ ಇವಾಗ ರೀಸೆಂಟ್ ಆಗಿ ಒಂದು ನೋಟಿಫಿಕೇಶನ್ ಬಂದಿದೆ ಫೈನ್ ಸೊ ಅದೇನು ನೋಟಿಫಿಕೇಶನ್ ಅಂದರೆ ರೋಜ್ಗಾರ್ ಮೇಲ ಬಂದಿರೋ ಪ್ರಕಾರ ಇದು ಪ್ರ ರಾಜ ಜೋಧ್ಪುರ್ ಇಲ್ಲಿ ನೋಡ್ರಿ ಜೋಧ್ಪುರ್ದಾಗ ಬಿಟ್ಟಿರೋದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಇದೆ ಜೆನ್ಯುಯನ್ ಇದೆ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇದೆ ಇದು ನೋಟಿಸ್ ನೆಡಿಬಿಟ್ಟು ಕೋರಿ ಹತ್ರ ಕೊಟ್ಟಿದ್ದಾರೆ ಅವರು ರೋಜ್ಗಾರ್ ಮೇಳ ಶು ಬಿ ಶೆಡ್ಯೂಲ್ ಟು ಬಿ ಆನ್ ಟ್ವೆಂಟಿ ಎತ್ ಜನವರಿ ಜನವರಿ ಟ್ವೆಂಟಿ ಎತ್ ಗೆ ರೋಜ್ಗಾರ್ ಮೇಲ ಆಗುತ್ತೆ ಓಕೆ ಸೊ ರೋಜ್ಗಾರ್ ಮೇಲ ಟ್ವೆಂಟಿ ಏಟ್ ಜನವರಿ ಇದ್ದರೆ ಯಾವಾಗಲೂ ಲಾಸ್ಟ್ ಇಯರು ನಾವು ನೋಡಿದ್ದೀವಿ ಇಪ್ಪತ್ತ್ಮೂರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಹೋದ ವರ್ಷ ನೋಡಿದ್ವಿ ನಾವು ರೋಜ್ಗಾರ್ ಮೇಲೆ ಇಪ್ಪತ್ತ್ ಮೂರನೇ ತಾರೀಕಿತ್ತಂದರೆ ಅದಕ್ಕಿಂತ ಹತ್ತು ದಿನ ಮುಂಚೆಯೇ ರಿಸಲ್ಟ್ ಬಿಟ್ಟಿದ್ರು ಹದಿಮೂರನೇ ತಾರೀಕು ರಿಸಲ್ಟ್ ಬಂದಿತ್ತು ಸೊ ಇವಾಗ ಇಪ್ಪತ್ತನೇ ತಾರೀಕಿಗೆ ರೋಜ್ಗಾರ್ ಮೇಲ ಇದೆ ಅಂದರೆ ಉದ್ಯೋಗ ಮೇಳ ಇದ್ದರೆ ಅದಕ್ಕಿಂತ ಹತ್ತು ದಿನ ಮುಂಚೆನೇ ಅವರು ರಿಸಲ್ಟ್ ಬಿಡಬೇಕು ವೈಟ್ ಸೊ ಏಳನೇ ತಾರೀಕು ಮಾತ್ರ ಸಾಧ್ಯತೆ ಇಲ್ಲ ಸೊ ಏನಾದರೂ ನಿಮ್ಮ ಚಾನ್ಸಸ್ ಇದ್ದರೆ ಏತ್ ನೈನ್ ಟೆಂತ್ ಓಕೆ ಟೆಂತ್ ಆಗಬಹುದು ತಾರೀಕ ನಂತರ ಈ ಡೇಟ್ಸ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ ಓಕೆ ಈ ಡೇಟ್ಸ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ ಅಟ್ಲೀಸ್ಟ್ ಒಂದು ವಾರ ಮುಂಚೆ ಆದರೂ ಇವ್ರು ಬಿಡಲೇಬೇಕು ಇಪ್ಪತ್ತನೇ ತಾರೀಕಿಂತ ಒಂದು ವಾರ ಮುಂಚೆ ಆದರೂ ಬಿಡ್ಲೇಬೇಕು ಓಕೆ ಮತ್ತೆ ಏಳನೇ ತಾರೀಕು ತನಕ ಮಾತ್ರ ಚಾನ್ಸೇ ಇಲ್ಲ ಕೊಡೋಕ್ಕೆ ಯಾಕಂದ್ರೆ ರೀ ರೀಮೆಡಿಕಲ್ ನಡೀತಾ ಇದ್ದಾರೆ ರೀಮೆಡಿಕಲ್ ಇವಾಗ ಯಾರು ಮೆಡಿಕಲ್ ಅನ್ಫಿಟ್ ಮಾಡಿದ್ದಾರೆ ಅಂಥ ಹುಡುಗರು ಮತ್ತೆ ರೀ ಮೆಡಿಕಲ್ ಒಂದು ಮೂರ್ನಾಲ್ಕು ದಿನ ತಗೋತಾರೆ ಇವಾಗ ಮುಗಿದಿದೆ ಅಂದರೆ ಇವತ್ತೇ ಮುಗಿಯೋಲ್ಲ ಮೆಡಿಕಲ್ ಯಾರ್ಯಾರು ಅನ್ಫಿಟ್ ಆಗಿದ್ದಾರೆ ಅವ್ರು ಮತ್ತೆ ಮೀ ಮೆಡಿಕಲ್ ಬಂದೇ ಬರ್ತಾರೆ ಫೈನ್ ಸೊ ಅವ್ರ ಪ್ರಕಾರ ಇವಾಗ ನಾಲ್ಕನೇ ತಾರೀಖು ತನಕ ನಮ್ಮದು ನಡೀತಂದ್ರೆ ಮೀ ಮೆಡಿಕಲ್ ಮುಗೀತಂದರೆ ಅವ್ರು ತಮ್ಮ ರಿಸಲ್ಟನ್ನು ಎಸ್ ಎಸ್ ಸಿ ಬೋರ್ಡ್ ಕಲಿಸ್ಬೇಕಾದ್ರೆ ಒಂದು ಎರಡು ದಿನ ತಗೋತಾರೆ ಆರನೇ ತಾರೀಕು ತನಕ ಇಟ್ಕೋರಿ ಅದಾದ ನಂತರ ಎಸ್ ಎಸ್ ಸಿ ಒಂದು ಎರಡು ದಿನ ಎಂಟನೇ ತಾರೀಕು ತಗೋತಂದ್ರೆ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಯಾವಾಗ ಬೇಕಾಗಾದರೂ ಅವ್ರ ರಿಸಲ್ಟ್ ಬಿಟ್ಬಿಡ್ತಾರೆ ರಿಲೀಸ್ ಮಾಡ್ತಾರೆ ಫೈನ್ ಯಾ ಇಪ್ಪತ್ತನೇ ತಾರೀಕು ಒಳಗಡೆ ಇಪ್ಪತ್ತಲ್ಲ ಇದಕ್ಕಿಂತ ಹತ್ತು ದಿನ ಮುಂಚೆನೇ ಅವ್ರು ರಿಸಲ್ಟ್ ಬಿಡಬೇಕು ಯಾಕಂದರೆ ಅವಾಗ ಜಾಯ್ನಿಂಗ್ ಲೆಟ್ರ್ ಕೊಡಬೇಕಾದ್ರೆ ಇನ್ಫಾರ್ಮೇಷನ್ ಹೋಗಬೇಕು ಹುಡುಗೋರ್ಗಲ್ಲಿ ಹುಡುಗೋರ್ಗೆ ಒಂದು ವಾರ ಮುಂಚೆನೆ ಅವ್ರು ಗೊತ್ತಾಗ್ಬೇಕು ಇವ್ರು ಅಟೆಂಡ್ ಆಗಬೇಕಿಲ್ಲಿ ರೋಜ್ಗಾರ್ ಉದ್ಯೋಗ ಆಗಿ ನೀವು ಇನ್ವೈಟ್ ಆಗಿದ್ದೀರಿ ನೀವು ಬರಬೇಕಂತ ಹೇಳಬೇಕಾದ್ರೆ ಒಂದು ವಾರ ಮುಂಚೆ ಆದರೂ ಅವ್ರು ಇನ್ಫಾರ್ಮೇಷನ್ ಕೊಡಲೇಬೇಕಲ್ಲ ಇನ್ಫಾರ್ಮೇಷನ್ ಅವರು ನಿಮ್ಮ ಮೆಸೇಜ್ ಪೂರ್ತಕ ಇಲ್ಲಾದರೆ ಇಮೇಲ್ ವತಿಯಿಂದ ಇಲ್ಲಾದ್ರೆ ಪೋಸ್ಟ್ ಮಾಡಿ ಕಸಿನ್ ಓಕೆ ಟೆಲಿಫೋನಿಕ್ ಕನ್ವರ್ಸೇಷನ್ ಮಾಡಿ ಕಸಿ ಹೇಳ್ಬೋದು ಸೊ ಎಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಅಭ್ಯರ್ಥಿಗಳೇ ಆಲ್ ದ ಬೆಸ್ಟ್ ಸೊ ಇನ್ ಫಸ್ಟ್ ವೀಕ್ ಆಫ್ ಜನವರಿ ನಿಮ್ದು ರಿಸಲ್ಟ್ ಗ್ಯಾರಂಟಿ ಫಸ್ಟ್ ವೀಕ್ ಇಲ್ಲ ಅಂದರೆ ಸೆಕೆಂಡ್ ವೀಕ್ ಸ್ಟಾರ್ಟಿಂಗಲ್ಲಿ ಕೊಟ್ಟು ಬಿಡ್ತಾರೆ ಹದಿನೈದೇ ತಾರೀಕು ಮುಂತ ಮುಂಚೆ ನಿಮ್ಮ ರಿಸಲ್ಟ್ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಈ ಸರ್ತಿ ಮಾತ್ರ ಇದು ಡಿಲೇ ಆಗೋ ಚಾನ್ಸೇ ಇಲ್ಲ ಫೈನ್ ಸೊ ಎಲ್ಲರೂ ಸೊ ಯಾರ್ಯಾರು ಕಟ್ ಆಫ್ ಕಟ್ ಆಫ್ ಆಲ್ರೆಡಿ ನಾನು ಹೇಳಿದ್ದೀನಿ ವಿಡಿಯೋ ನೋಡ್ರಿ ಅಲ್ಲಿ ಕಟ್ ಆಫ್ ಪ್ರಿಡಿಕ್ಷನ್ ನಾನು ಹೇಳಿಬಿಟ್ಟಿದ್ದೀನಿ ಅನಾಲಿಸಿಸ್ ಮಾಡಿದ್ದೀನಿ ಸೊ ಆಲ್ಮೋಸ್ಟ್ ಸಿಕ್ಸ್ ಮಾರ್ಕ್ಸಿಂದ ಏಟ್ ಮಾರ್ಕ್ಸ್ ಯಾರ್ಯಾರು ಹೆಚ್ಚಿದೆ ಡೆಫಿನೆಟ್ಲಿ ನೀವು ಆಗ್ಬೋದು ಅಂತ ನಾ ಹೋಪ್ಸ್ ಇಟ್ಕೋರಿ ಸೊ ಯಾರು ಟೆನ್ ಮಾರ್ಕ್ಸ್ಗಿಂತ ಜಾಸ್ತಿ ಇದ್ದಾರೆ ಡೆಫಿನೆಟ್ಲಿ ನೀವು ಮಾತ್ರ ಏನು ಟೆನ್ಷನ್ ಇಲ್ಲ ಸೊ ಇನ್ ಕೇಸ್ ಟೆನ್ ಮಾರ್ಕ್ಸ್ಗಿಂತ ಕಡಿಮೆ ಇದೆ ಪ್ಲಸ್ ಟೆನ್ ಇಲ್ಲ ಸೊ ಅವರು ಆಲ್ರೆಡಿ ಇವಾಗ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೋಸ್ಕರ ತಯಾರಿ ಮಾಡೋಕ್ಕೂ ಇಟ್ಕೋರಿ ಓಕೆ ಡೋಂಟ್ ವೇಟ್ ಫಾರ್ ದ ರಿಸಲ್ಟ್ ರಿಸಲ್ಟ್ಗೋಸ್ಕರ ಕಾಯ್ಕೋದು ಕುತ್ಕೋಬೇಡ್ರಿ ನೀವು ಓದ್ಕೋತು ಓದ್ಕೋತು ರಿಸಲ್ಟ್ ಕಾಯ್ಬೋದು ಓಕೆ ಆಯಿತು ಆಗಲಿಲ್ಲ ದಟ್ ಇಸ್ ಸೆಕೆಂಡ್ರಿ ಆದರೆ ನೀವು ಓದೋದು ನಿಲ್ಲಿಸ್ಬೇಡ್ರಿ ಇವಾಗ ಬಾರ್ಡ್ರದಾಗ ಇದ್ದೀರಾ ಫೈವ್ ಮಾರ್ಕ್ಸ್ ಪ್ಲಸ್ ಇದೆ ಹೋದ ವರ್ಷಗಿಂತನೂ ಪ್ಲಸ್ ಸಿಕ್ಸ್ ಮಾರ್ಕ್ಸ್ ರಿ ಮೆಡಿಕಲ್ಗಿಂತನೂ ಪ್ಲಸ್ ಫೈ ಸಿಕ್ಸ್ ಏನು ಜಾಸ್ತಿ ಇದಿರಲ್ಲ ನೀವು ಆಗುತ್ತೆ ರಿಲ್ಯಾಕ್ಸ್ ಆಗಿ ಕುತ್ಕೋಬೇಡ್ರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಆಲ್ರೆಡಿ ಇವಾಗ ನೋಟಿಫಿಕೇಷನ್ ಬಿಟ್ಟಿದ್ದಾರೆ ಎಲ್ಲರಿಗೂ ಅಷ್ಟೇ ಟೈಮ್ ಸಿಕ್ಕಿರೋದು ಇವಾಗ ಸ್ಟಾರ್ಟ್ ಮಾಡಿದ್ರು ನೀವು ಡೆಫಿನೆಟ್ಲಿ ಟಾರ್ಗೆಟ್ ರೀಚ್ ಮಾಡ್ತೀರಾ ನಾನು ವೀಡಿಯೋಸ್ಗಳು ಇವಾಗ ಕಂಟಿನ್ಯೂಸ್ಲಿ ಬಂದೇ ಬರ್ತವೆ ನಿಮ್ಮ ಮ್ಯಾಥ್ಸ್ ರೀಸನಿಂಗ್ ಈ ಥರ ಟೆನ್ಷನ್ ತೊಗೋಬೇಡ್ರಿ ಬೇರೆ ಯಾವ ಸಬ್ಜೆಕ್ಟ್ ಇರಲಿ ನಮ್ಮ ವೀಡಿಯೋಸ್ಗಳು ಬರ್ತಿರ್ತವೆ ಫಾಲೋ ಮಾಡಿರಿ ನಮ್ಮ ನವದೀಶ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲ ನಿಮಗೆ ವೀಡಿಯೋಸ್ ಎಲ್ಲ ಸಬ್ಜೆಕ್ಟ್ಸ್ದು ನಿಮ್ಗೆ ವೀಡಿಯೋಸ್ ಬರ್ತವೆ ಸೊ ಯಾವುದೂ ಕಡೆ ನೀವು ಹೋಗೋದು ಬೇಕಾಗಿಲ್ಲ ಸೊ ಸಂಪೂರ್ಣವಾಗಿ ನಮ್ಮ ಕಮೆಂಟ್ ಮಾಡ್ರಿ ಏನು ಬೇಕಾದ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ತೀವಿ ಫೈನ್ ಸೊ ಇದೇ ನಿಮಗೆ ಅಪ್ಡೇಟ್ ಹೇಳಬೇಕಂತ ಇತ್ತು ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಭ್ಯರ್ಥಿಗಳು ನಿಮಗೆ ಹೊಸ ವರ್ಷದ ಇವಾಗ ಸ್ಟಾರ್ಟ್ ಆಗಿ ಇನ್ನೊಂದು ನಾಳೆ ನಾಡ್ದೆ ಅಂದರೆ ನ್ಯೂ ಇಯರ್ ಸ್ಟಾರ್ಟ್ ಆಗುತ್ತೆ ಸೊ ಫಸ್ಟ್ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸಿಂದ ನಮ್ಮ ಕಡೆಯಿಂದ ನಿಮಗೆ ಗಿಫ್ಟ್ ಇದೆ ಸೊ ನಾಳೆ ನಿಮ್ಗೆ ಹೇಳ್ತೀವಿ ಏನಂತ ಸೊ ಟೊ ಜಿ ಡಿ ಎಸ್ ಎಸ್ ಸಿ ಜಿ ಡಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಭ್ಯರ್ಥಿಗಳು ಅವ್ರಿಗೆ ಒಂದೇ ಮಾತು ಹೇಳೋದು ನೀವು ಯಾವುದು ತಿಳಿಗಡ್ಸ್ಕೊಬೇಡ್ರಿ ನಿಮಗೆ ಕಂಟೆಂಟ್ ಎಲ್ಲ ಸೊ ಟಾಪಿಕ್ ವೈಸ್ ಬೇಕಂತ ಇದ್ರಿ ಟಾಪಿಕ್ ವೈಸ್ ಕೂಡ ನಿಮಗೆ ಬಂದೇ ಬರುತ್ತೆ ಸೊ ಯಾರ್ಯಾರು ಬೇಕಾಗಿದೆ ಕಮೆಂಟ್ ಮಾಡ್ರಿ ಮಿನಿಮಮ್ ಒನ್ ಟ್ವೆಂಟಿ ಕಮೆಂಟ್ಸ್ ಬಂದರೆ ಸ್ಟಾರ್ಟ್ ಮಾಡೋಣ ನಮ್ಮ ಸೀರೀಸ್ ಸ್ಟಾರ್ಟ್ ಮಾಡೋಣ ಮ್ಯಾಥ್ಸ್ ಮತ್ತು ರೀಸನಿಂಗ್ ನಾನು ಕಂಪ್ಲೀಟ್ ಮಾಡೋ ಅಂತ ಪ್ರಯತ್ನ ಪಡ್ತೀನಿ ರೈಟ್ ಸೊ ಎಲ್ಲರೂ ಲೈಕ್ ಮಾಡ್ರಿ ಕಮೆಂಟ್ ಮಾಡ್ರಿ ನಿಮಗೋಸ್ಕರ ಸೊ ಮತ್ತೆ ಯೂಟ್ಯೂಬ್ ಕಂಟೆಂಟ್ ಕ್ಲಾಸಸ್ಗಳು ಸ್ಟಾರ್ಟ್ ಮಾಡೋಣ ಸೀರೀಸ್ ಸ್ಟಾರ್ಟ್ ಮಾಡ್ತೀನಿ ಸೊ ಇದೇ ಹೇಳ್ಕೋತು ಏನಾದ್ರೂ ಡೌಟ್ಸ್ ಇದೆ ಯಾ ರಿಸಲ್ಟ್ ನಾನು ಹೇಳಿದ ಡೇಟ್ ಬರಲಿಲ್ಲ ಯಾಕಂದ್ರೆ ಇಪ್ಪತ್ತೆರಡನೇ ತಾರೀಕು ಒಳಗೆ ರಿಸಲ್ಟ್ ಹಾಕಿರ್ಬೇಕಾಗಿತ್ತು ಯಾಕಂದ್ರೆ ಮತ್ತೆ ರೀ ಮೆಡಿಕಲ್ ಅವ್ರು ಜಾರ್ಖಂಡ್ ಪ್ರಯಾಗ್ರಾಜ್ ಅಲ್ಲಿ ಮಾಡಿರೋ ಎಂಥ ಮೆಡಿಕಲ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಪುನರ್ ವಿದ್ಯಾರ್ಥಿಗಳು ಬಿಟ್ಟಿದ್ರು ಓಕೆ ಅದು ಅವ್ರು ಡಿಪಾರ್ಟ್ಮೆಂಟ್ ವತಿಯಿಂದ ಮಾಡಿರೋ ಅಂತ ಎಡವಟ್ಟು ಆಗಿ ಬರಬೇಕಾಗಿರೋದು ಇದೆ ಸೊ ಅವ್ರದ್ದು ಏನು ಪ್ರಾಬ್ಲಮ್ ಆಗಿತ್ತು ಅವಾಗ ಮಾಡಿರೋ ಅಭ್ಯರ್ಥಿಗಳು ಎರಡನೇ ಟೈಮ್ ಮತ್ತೆ ಯಾಕೆ ಮೆಡಿಕಲ್ ಕರೆದ್ರು ಅದು ಅವ್ರಿಗೆ ಇಂಟರ್ನಲ್ ಅಫಿಷಿಯಲಿ ಏನು ಪ್ರಾಬ್ಲಮ್ ಆಗಿತ್ತು ಅವ್ರಿಗೆ ಗೊತ್ತು ಸೊ ಅವ್ರಿಗೋಸ್ಕರನೇ ಇವಾಗ ಆ್ಯಕ್ಚುಲಿ ಇದು ಡಿಲೇ ಆಗಿರೋದು ಓಕೆ ಫೈನ್ ಓಕೆ ಸೊ ಭೇಟಿ ಯಾಕೋ ನಾಳೆ ಮತ್ತೆ ಆಲ್ ದ ವೆರಿ ಬೆಸ್ಟ್